ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಇವತ್ತು ಬಂದು ನಮ್ಮ ನಂಜನಗೂಡಲ್ಲಿರೋ ನಂಜುಂಡೇಶ್ವರನ ವ್ರತ ಮಾಡೋದು ಹೇಗೆ, ಮತ್ತು ಅವರು ಪೂಜೆ ಮಾಡೋದಾಗಲಿ, ಒಂದು ವ್ರತ ಮಾಡೋದಾಗಲಿ, ಅದನ್ನು ಹೇಗೆ ಹೇಗೆ ಪ್ರತಿಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆಲ್ಮೋಸ್ಟ್ ಅದು ನನ್ನ ಅನುಭವ, ಹಾಗೆ ನನಗೆ ಗೊತ್ತಿರೋದನ್ನ ನಾಲ್ಕು ಜನಕ್ಕೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನಂಜುಂಡೇಶ್ವರನ ಆ ದೇವರ ಬಗ್ಗೆ, ಅದು ನನ್ನ ಅಪ್ಪಂದು ಮನೆ ದೇವರು, ಅವರ ಬಗ್ಗೆ ತುಂಬ ಜನಕ್ಕೆ ಗೊತ್ತಿದೆ, ತುಂಬ ಜನಕ್ಕೆ ಗೊತ್ತಿದೆ, ಗೊತ್ತಿಲ್ಲದೆ ನಂದೇನಿಲ್ಲ. ಆದರೆ ನಾನು ಹೇಗೆ ನಂಬ್ತೀನಿ, ನನಗೆ ಫಲಾನುಫಲಗಳು ಹೇಗೆ ಸಿಕ್ತು ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ಕೊತೀನಿ. ನಂಜುಂಡೇಶ್ವರ ನಮ್ಮ ತಂದೆ ಮನೆ ದೇವರು, ನನ್ನ ಒಂದು ಪ್ರಿಯವಾದ ನನ್ನ ದೇವರು ಅಂತಲೇ ಹೇಳ್ಬೋದು ನಂಜುಂಡೇಶ್ವರ. ತುಂಬಾ ಇಷ್ಟ ನನಗೆ. ಒಂದು ಏನೇ ಸಮಸ್ಯೆ ಇದ್ದರೂ, ಒಂದು ಏನೇ ಆದರೂ ನನಗೆ ಅಲ್ಲಿಗೆ ಹೋಗಿ ಬಂದು ಅವ್ರ ಸನ್ನಿಧಾನಕ್ಕೆ ಹೋಗಿ ಬಂದರೆ ನನಗೆ ತುಂಬ, ನನಗೆ ಎಲ್ಲೇ ಹೋದ್ರೂ, ನನಗೆ ಎಲ್ಲೇ ಯಾವುದೇ ದೇವಸ್ಥಾನಕ್ಕೆ ಹೋಗಿ ಎಲ್ಲೇ ಹೋಗಿ ಬಂದ್ರೂ ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಹೋಗಿ ಅಷ್ಟು ಸಿಗುವಷ್ಟು ನೆಮ್ಮದಿ ಆಗಲಿ ಮತ್ತೊಂದು ನನಗೆ ಬೇರೆ ಎಲ್ಲೂ ಸಿಗೋಲ್ಲ. ಆಲ್ಮೋಸ್ಟು ನನ್ನ ಒಂದು ಪ್ರಿಯವಾದ ಪ್ರಿಯವಾದ ದೇವರು ಅಂತಲೇ ಹೇಳ್ಬೋದು ನಂಜುಂಡೇಶ್ವರ. ಮತ್ತು ಹಾಗೆ ನಾನು ವರ್ಷಕ್ಕೊಮ್ಮೆ ವರ್ಷಕ್ಕೊಮ್ಮೆ ಪಂಚಮುಡಿ ಕೊಟ್ಟು ಅಲ್ಲಿ ಹೋಗಿ ನದಿಲಿ ಸ್ನಾನ ಮಾಡಿ ಪಂಚಮುಡಿ ಕೊಡ್ತೀನಿ. ಪ್ರತಿ ವರ್ಷ ಹೋಗಿ ಪಂಚಮುಡಿ ಕೊಡ್ತೀನಿ ನಾನು. ಅಲ್ಲಿಗೆ ಹೋಗಿ ಬಂದರೆ ಸಮಾಧಾನ ನನಗೆ. ನಾನು ಏನೇ ಒಂದು ಹೋಗಿ ಅಲ್ಲಿ ಮಿಂದು ಸ್ನಾನ ಮಾಡಿ ಬಂದು ನೇತ್ರಾವತಿ ನದಿಲಿ ಅಲ್ಲಿ ಅಲ್ಲಿ ದೇವಸ್ಥಾನದಲ್ಲಿ ಮಿಂದುಬಿಟ್ಟು ಸ್ನಾನ ಮಾಡಿ ಪಂಚಮುಡಿ ಕೊಟ್ಟು ಒಂದು ದೇವರಿಗೆ ಒಂದು ಪ್ರಾರ್ಥನೆ ಮಾಡಿಕೊಂಡು ನಮ್ದು ಏನೋ ಒಂದು ಇದ್ರೂ ಒಳ್ಳೆಯದು ಕೆಟ್ಟದ್ದು ಎಲ್ಲ ತೊಳೆದು ಹೋಗಲಿ ಅನ್ನೋದಕ್ಕೆ ನಾವು ಮಾಡಿ ಬರ್ತೀನಿ ನಾನು. ಆದರೆ ನನಗೆ ಆಲ್ಮೋಸ್ಟ್ ಅಲ್ಲಿಗೆ ಹೋಗಿ ಬಂದರೆ ನನಗೆ ತುಂಬಾ ಒಳ್ಳೆಯದಾಗುತ್ತೆ. ನನ್ನ ಕಷ್ಟಗಳೆಲ್ಲ ಒಂದು ಲೆಕ್ಕದಲ್ಲಿ ಕಳೀತು ಅಂತ ಲೆಕ್ಕಾಚಾರನೇ ಹೇಳ್ಬೋದು. ಹಾಗೆ ಮತ್ತು ಇನ್ನೊಂದು, ವ್ರತ ಮಾಡೋರು ಮತ್ತು ದೇವರದ್ದು ವ್ರತ ಮಾಡಬೇಕು. ಮತ್ತು ಮಕ್ಕಳಾಗದೇ ಇದ್ದವರಿಗೆ, ಮತ್ತು ಮದುವೆ ಯೋಗ ಇಲ್ಲದೆ ಇದ್ದವರಿಗೆ, ಹಾಗೆ ಹೆಣ್ಮಕ್ಳಿಗೆ ತಕ್ಷಣ ಕಂಕಣ ಬಲ ಇರಲ್ಲ, ಹಾಗೆ ಗಂಡು ಮಕ್ಳಿಗೂ ಅಷ್ಟೇ ಕಂಕಣ ಬಲ ಇರಲ್ಲ. ಮತ್ತು ಮದುವೆ ಆಗದೆ ಇದ್ದವರಿಗೆ, ಮಕ್ಕಳಾಗದೇ ಇದ್ದವ್ರಿಗೆ, ಎಷ್ಟೋ ವರ್ಷದ ಟೈಮಲ್ಲಿ ಮಕ್ಕಳಾಗದೇ ಇದ್ದವರು ಇದ್ದಾರೆ, ಎಷ್ಟೋ ಸಫರ್ ಪಡ್ತಾ ಇರ್ತಾರೆ. ಆಲ್ಮೋಸ್ಟ್ ಕೆಲವು ಜನಕ್ಕೆ ನಾನು ಹೇಳಿದೊಂದು ಒಂದು ತುಂಬ ಜನಕ್ಕೆ ಹೇಳಿದೆ, ನನಗೆ ಗೊತ್ತಿರೋದನ್ನ ನಾನು ಹೇಳಿ ಅವ್ರು ಮಾಡಿ ಅವ್ರಿಗೆ ಒಳ್ಳೆಯದಾಗಿದ್ದು ಉಂಟು. ನಾನು ಅದ್ರ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನೋಡಿ, ನಂಜುಂಡೇಶ್ವರನ ವ್ರತ ಮಾಡಬೇಕು ಅಂತಂದರೆ 9 ಹುಣ್ಣಿಮೆ ಅಥವಾ 11 ಹುಣ್ಣಿಮೆ, ಇಲ್ಲಾಂದರೆ 21 ಹುಣ್ಣಿಮೆ, ಈ ಥರ ಹೋಗಿ ನಂಜುಂಡೇಶ್ವರನಿಗೆ ಹುಣ್ಣಿಮೆ ದಿನ ಹೋಗಿ ಪ್ರಾರ್ಥನೆ ಮಾಡಿ ಆ ಮನೆಯಲ್ಲಿ ಇದು ಎಂತಪ್ಪ ತೆಂಗಿನಕಾಯಿ ದೀಪ ಇದೆಯಲ್ಲ, ತೆಂಗಿನಕಾಯಿ ದೀಪ ಹಚ್ಚಿ ಮನೆಯಲ್ಲಿ ಸೋಮವಾರ ದಿನ ಬಿದ್ದರೂ ತುಂಬ ಒಳ್ಳೆಯದು. 9 ವಾರ ಅಥವಾ ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡಿ. ಸದ್ಯ ಮಿನಿಮಮ್ ಅಂದರೆ ಒಂದು 9 ವಾರ ಹುಣ್ಣಿಮೆ ಪೂಜೆ ಮಾಡಿ. ಹುಣ್ಣಿಮೆ ಪೂಜೆ ಮಾಡಿದ್ರೆ ಒಪ್ಪೊತ್ತಿದ್ದು ಬೆಳಿಗ್ಗೆ ಆಲ್ಮೋಸ್ಟ್ ಸಾಧ್ಯ ಆದಷ್ಟು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹೊಳೆಯಲ್ಲಿ ಸ್ನಾನ ಮಾಡಿ, ಉರುಳು ಸೇವೆ ಮಾಡಿ, ಅವ್ರಿಗೆ ಹೋಗಿ ಅಲ್ಲಿ ಒಂದು ಧೂಪ ಹಾಕ್ಬಿಟ್ಟು ಬಂದರೆ ತುಂಬಾ ಒಳ್ಳೆಯದು. ಅಲ್ಲಿಗೆ ಹೋಗೋಕೆ ನಮಗೆ ಸಾಧ್ಯ ಆಗಲ್ಲ ಅಂದವ್ರು ಏನು ಮಾಡಬೇಕು ಅಂತಂದರೆ, ಪ್ರತಿ ಹುಣ್ಣಿಮೆ ದಿನ ಒಪ್ಪೊತ್ತಿದ್ದು ಉಪವಾಸ ಇದ್ದು ಮಕ್ಕಳಾಗದೇ ಇದ್ದವ್ರಿಗೆ ಅಥವಾ ಕಂಕಣ ಬಾಗದೇ ಇದ್ದವ್ರಿಗೆ ಮತ್ತು ಏನಾದರೂ ಸಮಸ್ಯೆಗಳಿರೋರು, ಕಷ್ಟದಲ್ಲಿರೋರು ಒಂದು ಒಪ್ಪತ್ತು ಊಟ ಬಿಡಿ. ಒಪ್ಪತ್ತು ಊಟ ಬಿಟ್ಟು ಇದು ಮಾಡಿ. ಅವತ್ತು ರೈಸ್ ಅಂತೂ ತಿನ್ನೋಕೆ ಹೋಗಬೇಡಿ. ಉಪ್ಪಿಟ್ಟು ಏನಾದರೂ ಮಾಡ್ಕೊಂಡು ತಿನ್ನಿ. ಒಪ್ಪತ್ತು ಬಿಟ್ಟು ಒಂದು 9 ವಾರ ಪೂಜೆ ಮಾಡಿದ್ರೆ ಖಂಡಿತವಾಗಿ ನಿಮಗೆ ನೀವು ಮಾಡಿದ ಪೂಜೆಗೆ ಪ್ರತಿಫಲ ಸಿಗೇ ಸಿಗುತ್ತೆ. ಅದು ತುಂಬ ದಿನವೂ ತೊಗೊಳ್ಳಲ್ಲ. ಆಲ್ಮೋಸ್ಟ್ ನೀವೇನೇ ಒಂದು ಸಂಕಲ್ಪ ಮಾಡ್ಕೊಂಡಿದ್ರು 9 ವಾರ ಗಂಟನೂ ಕಾಯಲ್ಲ, ಅದ್ರ ಮುಂಚೆನೇ ನಿಮಗೆ ಸಕ್ಸಸ್ ಅನ್ನೋದು ಕೊಡ್ತೈತೆ, ಕೊಟ್ಟೇ ಕೊಡುತ್ತೆ. ಅದು ಎಲ್ಲರಿಗೂ ಅನುಭವ ಆಗಿದೆ. ಆಲ್ಮೋಸ್ಟ್ ನಾನು ಇವತ್ತು ನಿಜವಾಗ್ಲೂ ಹೇಳ್ತೀನಿ, ನಾನು ಜೀವಂತವಾಗಿದ್ದೀನಿ ಅಂದರೆ ಅದಕ್ಕೆ ಕಾರಣನೇ ನಂಜುಂಡೇಶ್ವರ. ಆಲ್ಮೋಸ್ಟ್ ನಾನು ಚಿಕ್ಕ ವಯಸ್ಸಲ್ಲಿ ನನಗೆ ಆಕ್ಸಿಡೆಂಟ್ ಆಗಿ ನಾನು ತೀರಿ ಹೋದರು ಅಂತಲೇ ಅಂದ್ಕೊಂಬಿಟ್ಟಿದ್ರು. ಆವಾಗ ನನ್ನ ಅಮ್ಮ ನಂಜುಂಡೇಶ್ವರನಿಗೆ ಹರಕೆ ಹೊತ್ತು ಅದರಿಂದ ನಾನಿವತ್ತು ಇನ್ನೂ ಜೀವಂತವಾಗಿ ಉಸಿರಾಡ್ತಾಯಿದ್ದೀನಿ. ಮತ್ತು ಹಾಗೆ ನನ್ನ ಮಗಳು ಹುಟ್ಟಿರೋದು ಅಷ್ಟೇ ನಂಜುಂಡೇಶ್ವರನ ವರದಿಂದಲೇ. ಆಗ ಅವಳು ಹುಟ್ಟಿರೋದು ನಂಜುಂಡೇಶ್ವರನ ವರ, ಅವ್ರ ಪ್ರಸಾದದಿಂದಲೇ ಅಂತ ಅನ್ಬೋದು. ಯಾಕೆಂದರೆ ನನಗೆ ಒಂದು ಮಗು ಫಸ್ಟಲ್ಲೇ ಅಬೋಷನ್ ಆಯಿತು. ಅದಾದಮೇಲೆ ಎರಡನೇ ಮಗುನೇ ನನ್ನ ವರ್ಷಮ್ಮ. ಅವಳು ನಮ್ಮ ಅಮ್ಮ ಮಗಳಲ್ಲಿ ಯಾರು ಅಂತ ಸ್ವಲ್ಪ ಡೌಟಲ್ಲೇ ಇತ್ತು, ಡೆಲಿವರಿ ಆಗಿ ಮಗು ಇರುತ್ತೆ ಅಂತ. ಆದರೆ ನಂಜುಂಡೇಶ್ವರನಿಗೆ ಹರಕೆ ಹೊತ್ಕೊಂಡ್ಮೇಲೆ ನನ್ನ ಮಗಳು ನನಗೆ ಯಾವುದೇ ಥರ ಸಮಸ್ಯೆ ಇಲ್ಲದಂತೆ, ಏನೂ ಇಲ್ಲದಂತೆ ನಾರ್ಮಲ್ ಡೆಲಿವರಿ ಆಗಿ ನಾನೊಂದು ಆರೋಗ್ಯವಾಗಿ ಒಂದು ಚೆನ್ನಾಗಿದ್ದೀನಿ ಅಂದರೆ ಅದಕ್ಕೆ ಕಾರಣನೇ ನಂಜುಂಡೇಶ್ವರ. ಹಾಗಾಗಿ ಹೇಳ್ತೀನಿ ಕೇಳಿ. ಮತ್ತು ಮನೇಲಿ ಸೋಮವಾರ ಕಷ್ಟ, ನಮಗೇನೋ ತುಂಬಾ ಕಷ್ಟ ಇದೆ, ತುಂಬಾ ನಮಗೆ ಇದು ಮಾಡಬೇಕಂದ್ರೆ ಹುಣ್ಣಿಮೆ ದಿನ 2 ಹೋಳು ತೆಂಗಿನಕಾಯಿ ಮಾಡಿಕೊಂಡು ಎಣ್ಣೆ ಹಾಕಿ ತುಪ್ಪ ಹಚ್ಚಿ ಅದಾದರೆ ಅದು ಮಾಡಿ ಸಾಧ್ಯ ಇಲ್ಲ ಅಂದರೆ ಪ್ರತಿ ಸೋಮವಾರ ದಿನ ಒಂದು 9 ದಿನ ಉಪವಾಸ ಇದ್ದು ನಂಜುಂಡೇಶ್ವರನ ನೆನ್ಕೊಂಡು ಮನೇಲಿ ಧೂಪ ಹಾಕಿ ಆಲ್ಮೋಸ್ಟ್ ಅವ್ರದ್ದು ಸನ್ನಿಧಾನಕ್ಕೆ ಹೋಗಬೇಕು ಅಂತ ನೋಡಿ ನಾನು ಇಷ್ಟು ಹತ್ರ ಇದ್ದೀನಿ. ಆದರೂ ನಾನು ಹೋಗೋದೇ ವರ್ಷಕ್ಕೊಮ್ಮೆ, 3 ತಿಂಗಳು 6 ತಿಂಗಳಿಗೊಮ್ಮೆ ಆಲ್ಮೋಸ್ಟ್ ನನಗೆ ಅಲ್ಲಿಗೆ ಹೋಗಬೇಕು ಅನ್ಸಿ ಮನ್ಸು ಕೊಟ್ಬಿಟ್ರೆ ನಾನು ಹೊರಟ್ಬಿಡ್ತೀನಿ. ಯಾರಾದರೂ ಅಷ್ಟೇ ದಯವಿಟ್ಟು ಹೇಳ್ತೀನಿ ಕೇಳಿ, ಆ ದೇವರ ವಿಷಯದಲ್ಲಿ ಸ್ವಲ್ಪ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ತುಂಬ ಸ್ಟ್ರಾಂಗಾಗಿ ಅಯ್ಯೋ ಆಗುತ್ತೋ ಬಿಡುತ್ತೋ ಅಂದ್ಬೇಡಿ. ಬಲವಾಗಿ ನಂಬಿ ದೇವ್ರನ್ನ. ಬಲವಾಗಿ ನಂಬಿದರೆ ಎಂದಿಗೂ ನಮ್ಮ ಕೈ ಬಿಡೋವಂಥ ಭಗವಂತ ಯಾವುದೂ ಇಲ್ಲ. ನಾವು ನಂಬಿದಷ್ಟು ನಮಗೆ ಸ್ವಲ್ಪ ಕಷ್ಟ ಕೊಟ್ಟೇ ಕೊಡ್ತಾರೆ. ಸ್ವಲ್ಪ ಕಷ್ಟ ಕೊಟ್ಟಿದ್ದ ತಕ್ಕ ಪ್ರತಿಫಲ ನಮಗೆ ಸಿಕ್ಕೇ ಸಿಗುತ್ತೆ. ಇವತ್ತು ಕಷ್ಟ ಇದೆ ಅಂತ ನಾವು ಕುಗ್ಗಿದ್ರಂತೂ ಏನೂ ಪ್ರಯೋಜನ ಇಲ್ಲ. ಕುಗ್ಗಕ್ಕೆ ಹೋಗ್ಬಾರ್ದು. ಎಂಥದೇ ಪರಿಸ್ಥಿತಿ ಬರಲಿ, ಏನೇ ಬರಲಿ, ನಾವು ಜಯಿಸ್ತೀವಿ ಅಂತ ನಾವು ಮುಂದೆ ನಿಂತ್ಕೊಂಡ್ರೇನೆ ನಮಗೆ ಒಂದು ನಮ್ಮ. ಮತ್ತು ಹಾಗೆಯೇ ಯಾವುದೇ ವಿಷಯದಲ್ಲಾದರೂ ಅಷ್ಟೇ, ಈಗ ಮಗು ಹುಟ್ಟಿದ ತಕ್ಷಣ ನಡಿಬೇಕು ಅಂತಿಲ್ಲ, ನಮಗೊಂದು ಏನಾರು ಒಂದು ಬಿಸ್ನೆಸ್ ಮಾಡಿದ ತಕ್ಷಣ ಅದು ಇವತ್ತೇ ಇಂಪ್ರೂವ್ ಆಗಬೇಕು ಅಂತಿಲ್ಲ. ಹಾಗಾಗಿ ಅದು ಎಲ್ಲದು ಅದೃಷ್ಟ ದುರದೃಷ್ಟ ಎಲ್ಲ ಭಗವಂತನ ಇಚ್ಛೆ. ಆದರೆ ಅವ್ನ ಸೇವೆ ಮಾಡೋದಿದೆಯಲ್ಲ ಅದು ಮಾತ್ರ ನಮ್ಮ ಇಚ್ಛೆ. ನಾವು ಸೇವೆ ಮಾಡಬೇಕು, ಎಲ್ಲ ಅವ್ನ ಹುಂಡಿಗೆ ಹಾಕಬೇಕು, ಅವ್ನ ಪಾದದ ಹತ್ರ ಹಾಕಿದರೆ ಎಲ್ಲದು ಒಳ್ಳೆಯದು ಕೆಟ್ಟದ್ದು ನೋಡಿ ನಮ್ಮನ್ನು ಬಗೆಹರಿಸಿ ನಮ್ಮದೊಂದು ಜೀವನಕ್ಕೆ ಒಂದು ದಾರಿ ತೋರಿಸೇ ತೋರಿಸ್ತಾನೆ. ಆದರೆ ನಂಜುಂಡೇಶ್ವರನ ನಂಬಿದವರಂತೂ ಎಂದೂ ಮೋಸ ಇಲ್ಲ. ಅವ್ರಿಗೆ ಒಂದೊಳ್ಳೆ ರೀತಿಲಿ ಸಂಕಲ್ಪ ಮಾಡಿ ನಂಜುಂಡೇಶ್ವರನಿಗೆ ಶಿವಪ್ಪ ವಿಷಕಂಠ ಅಂತ ಹೇಳೋದಕ್ಕೇನೆಲ್ಲ ಅಲ್ಲಿ ಹೋಗಿ ಸಾಧ್ಯ ಆದರೆ ಒಂದು 9 ವಾರ ಉರುಳು ಸೇವೆ ಮಾಡಿ, ಆಮೇಲೆ ಅವರಿಗೆ ತುಳಸಿ ಮಾಲೆ ಹಾಕಿ ಪೂಜೆ ಮಾಡಿ. ಪ್ರತಿ ಸೋಮವಾರ ದಿನ ಒಪ್ಪತ್ತಿರಿ. ಒಂದು 9 ವಾರ, 3 ವಾರ, 5 ವಾರ, 11 ವಾರ, 21 ವಾರ ಈ ಥರ ಇರುತ್ತೆ. ನಿಮಗೆ ಯಾವುದು ಬೆಸ್ಟು ಅಂತಂದರೆ ಅದನ್ನು ಮಾಡಿಕೊಂಡು ಆ ವಾರಗಳನ್ನ ಕಂಟಿನ್ಯೂ ಮಾಡಿ. ನಿಜ ಮಕ್ಕಳಾಗದೇ ಇದ್ದವ್ರಿಗೆ ಖಂಡಿತ ಮಕ್ಕಳಾಗುತ್ತೆ. ಕಷ್ಟದಲ್ಲಿರೋರಿಗೆ ಮತ್ತು ಒಂದು ಕಂಕಣ ಭಾಗ್ಯ ಕೂಡದೇ ಇದ್ದವ್ರಿಗೆ ಎಲ್ಲರಿಗೂ ಒಂದು ಒಳ್ಳೆಯದಾಗುತ್ತೆ. ದಯವಿಟ್ಟು ಹೇಳ್ತೀನಿ, ನನ್ನ ಒಂದು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಇದಂತೂ ತುಂಬಾ ಸಕ್ಸಸ್ ಆಗುತ್ತೆ. ಅದಕ್ಕೆ ಉದಾಹರಣೆನೇ ನಾನು, ಆಲ್ಮೋಸ್ಟು ಜೀವಂತವಾಗಿರೋಳು ನಾನೇ, ಆಯಿತಾ. ಅವ್ರನ್ನ ನಂಬಿದ ಮೇಲೆ ನನ್ನ ಮಗಳು ಜೀವಂತವಾಗಿರೋದಕ್ಕೂ ಕಾರಣ ನಂಜುಂಡೇಶ್ವರನೇ. ನಾವಿಬ್ಬರು ಇವತ್ತು ಜೀವಂತವಾಗಿದ್ದೀವಿ ಅಂತ ನಮ್ಮಪ್ಪ ನನಗೆ ಕೊಟ್ಟಿರೋ ಒಂದು ಪವಾಡನ ಅಂತ ಹೇಳ್ಬೋದು ನಂಜುಂಡೇಶ್ವರ. ಅವ್ರು ನಂಬಿದರೆ ನಮ್ಗೆ ಯಾವುದು ಇದಿಲ್ಲ, ಅದು ಹೇಳ್ತೀನಲ್ಲ. ಹಾಗಾಗಿ ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನೀವು ಸೇವೆ ಮಾಡಿ. ಆದರೆ ಹುಣ್ಣಿಮೆ ಪೂಜೆ ಅಂತೂ ಮರಿಬೇಡಿ. ಶಿವನಿಗೆ ಇಷ್ಟ ಆಗೋದು ಹುಣ್ಣಿಮೆ ಪೂಜೆ. ಮಹದೇಶ್ವರಂದು ಅದು ನಾನು ನೆಕ್ಸ್ಟು ಒಂದು ವೀಡಿಯೋ ಮಾಡಿ ಹಾಕ್ತೀನಿ ಮಹದೇಶ್ವರಂದು, ಅದ್ರದ್ದು ಯಾವ ಥರ ಅಂತ. ಆಮೇಲೆ ಮನೇಲೇ ಹರಕೆ ಕಟ್ಕೊಳ್ಳಿ. ನೀವೇನಾದರೂ ಒಂದು ಈಗ ನಿಮ್ಗೆ ಏನಾರು ಒಂದು ಮನಸ್ಸಲ್ಲಿ ಏನಾರು ಆಗ್ತಾಯಿದೆ ಅಂತಂದರೆ ನಮ್ಮನ್ನು ಕೆಟ್ಟದನ್ನ ದೂರ ಮಾಡಿ ಒಳ್ಳೇದು ಮಾಡೋದೇ ನನ್ನಪ್ಪನ ನಂಜುಂಡೇಶ್ವರ. ಅವನಂತೂ ನಾನು ತುಂಬ ಬಲವಾಗಿ ನಂಬಿದ್ದೀನಿ. ನನಗೆ ಎಂಥದೇ ಕಷ್ಟ ಬರಲಿ, ಎಂಥದೇ ಸಂದರ್ಭ ಬರಲಿ, ನಾನು ಮೊದಲು ಹೋಗೋದೇ ನಂಜುಂಡೇಶ್ವರನ ದೇವಸ್ಥಾನಕ್ಕೆ. ಅಲ್ಲಿ ಹೋಗ್ತೀನಿ. ಅಲ್ಲಿ ಹೋಗಿ ಸ್ನಾನ ಮಾಡಿ ಪಂಚಮುಡಿ ಕೊಟ್ಟು ಸ್ನಾನ ಮಾಡಿ ಹೊಳೆಲಿ 3 ಸಲ ಮುಳುಗಿ ಎದ್ದು ಬಂದು ಸಾಧ್ಯ ಆದರೆ ಉರುಳು ಸೇವೆ ಮಾಡೋಕ್ಕೆ ಆಲ್ಮೋಸ್ಟು ಉರುಳು ಸೇವೆ ಮಾಡೋಷ್ಟು ಟೈಮ್ ಸಿಗೋಲ್ಲ. ಹಾಗಾಗಿ ಪೂಜೆ ಮಾಡ್ಕೊಂಡು ಬರ್ತೀನಿ. ನಾನು ಒಂದು ಸಂಕಲ್ಪ ಮಾಡಿಕೊಂಡು ಒಂದು 9 ವಾರ ಬರ್ತೀನಿ, 5 ವಾರ ನಿನ್ನ ಸನ್ನಿಧಾನಕ್ಕೆ ಬರ್ತೀನಿ ಅಂತೀನಿ, ಹೋಗ್ತೀನಿ. ಮತ್ತು ಅಲ್ಲಿ ಒಂದು ಬಸವಣ್ಣ ಇದೆ, ಕೂಗೋ ಬಸವಣ್ಣ ಅಂತ. ನಿಮ್ಮ ಕಷ್ಟಗಳೇನಿದೆ ಅಲ್ಲಿ ಹೇಳ್ಕೊಳ್ಳಿ. ಎಷ್ಟು ಸಾಧ್ಯನೋ ಕಷ್ಟದಲ್ಲಿರೋರ್ಗೆ ಹೇಳ್ತೀನಿ, ಒಮ್ಮೆ ನಂಜುಂಡೇಶ್ವರ ಅಲ್ಲಿಗೆ ಬಂದು ಭೇಟಿ ಮಾಡಿ. ಒಂದು ನಿಮ್ಗೆ ಅಲ್ಲಿಗೆ ಬರೋಕ್ಕಾಗಲ್ವ, ಮನೇಲೇ ಸ್ನಾನ ಮಾಡಿ ಒಂದು ಧೂಪ ಹಾಕಿ ದೇವರಿಗೆ, ಅವ್ರ ಹೆಸ್ರು ಹೇಳ್ಕೊಂಡು, ನಂಜುಂಡೇಶ್ವರವ್ರ ಹೆಸ್ರು ಹೇಳ್ಕೊಂಡು, ದೇವ್ರ ಹೆಸ್ರು ಹೇಳ್ಕೊಂಡು ಒಂದು ಧೂಪ ಹಾಕಿ, ನಿಜ ನಿಮಗೆ ಒಂದು ಒಳ್ಳೆಯದು ಒಂದು ಹಾಗೆ ಆಗುತ್ತೆ. ಅದಕ್ಕೆ ನಾನೇ ಗ್ಯಾರಂಟಿ. ಎಲ್ಲೆಲ್ಲೋ ಹೋಗಿ ಏನೇನೋ ಕಷ್ಟಗಳನ್ನ ಇದು ಮಾಡಿ ಅದು ಸಕ್ಸಸ್ ಆಗದೇ ಇದ್ದವರು ತುಂಬ ಜನ ಇದ್ದಾರೆ. ಆಲ್ಮೋಸ್ಟ್ ಇಲ್ಲಿಗೊಮ್ಮೆ ಭೇಟಿ ನೀಡಿ. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಅದ್ಭುತ, ತುಂಬಾ ಪವಾಡ. ನಿಜವಾಗ್ಲೂ ಅವ್ರನ್ನ ನಂಬಿದವರಂತೂ ಎಷ್ಟು ಜನ ಇರ್ತಾರೆ ಅಂದರೆ ಕಾಲಿಡೋಕ್ಕೂ ಚಾನ್ಸ್ ಇಲ್ಲ, ಅಷ್ಟು ರಶ್ ಇರುತ್ತೆ ಅಲ್ಲಿ. ತುಂಬ ಅಂದರೆ ತುಂಬಾ ಒಂದು ಪವಾಡಗಳು ನಡೆಯುತ್ತದೆ.
ನನಗಂತೂ ಇನ್ನೂ ತುಂಬ ಇದೆ. ಆಲ್ಮೋಸ್ಟ್ ನನಗಾಗಿರೋ ಅನುಭವಗಳೆಲ್ಲನೂ ನಾನು ದಿನನಿತ್ಯ ಒಂದೊಂದು ದೇವ್ರದ್ದು ಯಾವ ಥರ ಹೇಗಿದೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸಾಧ್ಯ ಆದಷ್ಟು ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಹೋಗಿ. ಹಾಗೆ ನಾನು ಹೇಳೋಗೆ ಫಸ್ಟು ನೀವು ಬಂದು ಮಾಡಬೇಕಾಗಿರೋದು ಶನಿವಾರದ ಸೋಮವಾರ ಬಿಡ್ದಂಗೆ ಅವ್ರನ್ನೇ ಹೆಸ್ರು ಹೇಳ್ಬಿಟ್ಟು ಮನೇಲಿದ್ದು ಸಾಧ್ಯವಾದ ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಬರೋಕ್ಕೆ ಸಾಧ್ಯವಾದವರು ಬಂದು ಅಲ್ಲಿ ಬಂದು ಒಂದು ಧೂಪ ಹಾಕಿ ಹೋಗಿ, ಒಂದು ಹರಕೆ ಏನೈತೆ ತೊಗೊಂಡೋಗಿ. ಇಲ್ಲ ಆದರೆ ಸಾಧ್ಯವಾದಷ್ಟು ಮನೇಲಿ ಒಂದು 9 ವಾರ ಅವರ ನಂಜುಂಡೇಶ್ವರನ ಹೆಸ್ರು ಹೇಳ್ಕೊಂಡು ಒಂದು ಒಪ್ಪತ್ತು ಬಿಟ್ಟು ಮನೇಲಿ ತೆಂಗಿನಕಾಯಿದು ದೀಪ ಹಚ್ಚಿ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಹಾಗೆ ಬಂದು ಹರಕೆ ಕಟ್ಟಿ ಮನೇಲಿ ಏನಾದ್ರು ಇಂಥದ್ದಾದರೆ ಬಂದು ನಿನ್ನ ಸನ್ನಿಧಾನಕ್ಕೆ ನನಗೆ ಈ ಥರ ಮಾಡ್ತೀನಿ ಅಂತ ಏನಾರು ಹರಸ್ಕೊಳ್ಳಿ. ಮತ್ತು ಅಲ್ಲಿ ತುಲಾಭಾರ ನಡೆಯುತ್ತೆ, ದಾಸೋಹ ಇದೆ, ಯಾವುದಕ್ಕಾಗುತ್ತೆ ನಿಮ್ಗೆ ಏನು ಶಕ್ತಿ, ನಮ್ಮ ಶಕ್ತಿಗೆ ಏನಿದೆ ಅದನ್ನು ಹರಸ್ಕೊಳ್ಳಿ. ಖಂಡಿತ ಮಕ್ಕಳಾಗ್ದಿದ್ದವ್ರಿಗೆ ಮಕ್ಕಳಾಗುತ್ತೆ, ಮದುವೆ ಯೋಗ ಇಲ್ಲ ಅಂದರೆ ಮದುವೆ ಯೋಗ ಆಗುತ್ತೆ. ತೀರಾ ಕಷ್ಟದಲ್ಲಿದ್ದವ್ರಿಗೂ ತುಂಬಾ ಒಂದು ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಸಾಧ್ಯ ಆದರೆ ಒಮ್ಮೆ ಭೇಟಿ ನೀಡಿ ನೀವು. ಹೌದು, ಶಕ್ತಿ ಮುಂದೆ ಯಾವುದೂ ಇಲ್ಲ. ನನ್ನ ಅನುಭವದ ಪ್ರಕಾರ ನನಗೆ ನಂಜುಂಡೇಶ್ವರ ಅಂದ್ರೇ ಪಂಚಪ್ರಾಣ. ನನಗೆ ಒಮ್ಮೆ ಒಮ್ಮೆ ಅವ್ರನ್ನ ಮನಸ್ಸಲ್ಲಿ ನೆನೆಸ್ಕೊಂಡ್ಬಿಟ್ರೆ ನಂಜುಂಡೇಶ್ವರ ಎಲ್ಲ ನೀನೇ ಅಪ್ಪ, ನೀನು ಬಿಟ್ಟರೆ ನನಗೆ ಇನ್ಯಾವುದೂ ಇಲ್ಲ ಅಂತ ನಾನು ಒಮ್ಮೆ ಭಕ್ತಿಯಿಂದ ದೇವ್ರನ್ನ ಬೇಡಿದರೆ ಸಾಕು, ನನ್ನ ಕಷ್ಟಗಳೆಲ್ಲ ತೀರ್ತು ಅಂತಲೇ ಅಂತ ಅರ್ಥ. ಅದು ನಾನು ಹೇಳ್ತಿಲ್ಲ, ಪ್ರತಿ ವರ್ಷ ನಾನಾಗಲಿ ನನ್ನ ಮಗಳಾಗಲಿ, ಸಾಮಾನ್ಯ ನನ್ನ ಮಗಳು ಬರದೋದ್ರು ನಾನಂತೂ ಪ್ರತಿ ವರ್ಷ ಹೋಗಿ ಪಂಚಮುಡಿ ಕೊಟ್ಟು ನಾನು ಪೂಜೆ ಮಾಡಿಸ್ಕೊಂಡು ಬರ್ತೀನಿ. ಅದು ಇವಾಗಲೂ ನನಗೆ ಅವ್ರ ಮೇಲಿರೋ ನಂಬಿಕೆ ಎಂದೂ ಕಷ್ಟ ಬಂದಿದೆ ಅಂತನೂ ಕುಗ್ಗಲ್ಲ. ಏನೇ ಆಗಲಿ ಅವರಿದ್ದಾರೆ, ನನ್ನ ನಡೆಸ್ತಾರೆ ಅನ್ನೋ ಒಂದು ಭರವಸೆನೇ ನನಗೆ ಇದು. ನಂಜುಂಡೇಶ್ವರ ನನ್ನ ಜೀವನದಲ್ಲಿ ಒಂದು ಬದುಕು ಕೊಟ್ಟಿರೋರು ಅವರು, ಒಂದು ಇದು ಕೊಟ್ಟಿರೋರು ನಮ್ಮಪ್ಪ. ನಿಮಗೂ ಹೇಳ್ತಾಯಿದ್ದೀನಿ, ತೀರಾ ಕಷ್ಟದಲ್ಲಿರೋರು ಇದೊಂದು ಸಂಕಲ್ಪ ಮಾಡಿ, ಮನೇಲಿ ನಂಜುಂಡೇಶ್ವರನ ಸಂಕಲ್ಪ ಮಾಡಿ. ಹುಣ್ಣಿಮೆ ಪೂಜೆ ಅಂತೂ ಮರಿಬೇಡಿ. ಹುಣ್ಣಿಮೆ ಪೂಜೆನ ನೀಟಾಗಿ ಒಂದು ಪರಿಶುದ್ಧವಾಗಿ ಮನೆ ಕ್ಲೀನ್ ಮಾಡಿಕೊಂಡು ವಾರ ಮಾಡ್ತೀರಲ್ಲ, ಹಾಗೆ ತೆಂಗಿನಕಾಯಿ ದೀಪ ಹಚ್ಚಿ, ಮನೇಲಿ ತೆಂಗಿನಕಾಯಿ ದೀಪ ಹಚ್ಚಿ ನಮ್ಮಪ್ಪನ್ನ ಕೇಳ್ಕೊಳ್ಳಿ. ಒಳ್ಳೆಯದು ಕೆಟ್ಟದ್ದು ಎಲ್ಲ ಆಗುತ್ತೆ. ಒಳ್ಳೆಯದನ್ನು ನಮಗೆ ಬರ್ತಾರೆ, ಕೆಟ್ಟದನ್ನು ನಮ್ಮಿಂದ ದೂರ ಬಿಡ್ತಾರೆ ಹೊರತು ಎಂದೂ ಮೋಸ ಆಗಲ್ಲ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಆ ನಂಜುಂಡೇಶ್ವರ ಒಳ್ಳೇದು ಮಾಡಲಿ, ಸಕಲ ಸಕಲ ಐಶ್ವರ್ಯ ಕೊಡಲಿ. ನೀವೇನು ಅಂದ್ಕೊಂಡಿದ್ದೀರ ಅದೆಲ್ಲ ಒಳ್ಳೇದಾಗಲಿ, ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಡಲಿ. ನೀವು ಅಂದ್ಕೊಂಡಿದ್ದೆಲ್ಲ ಸಹ ಒಂದು ಒಳ್ಳೆ ರೀತಿಲಿ ನಡೀಲಿ. ನಂಜುಂಡೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.